ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಿನ್ನೆಯ ಕೊನೆಯ ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ಹಲವು ಕಂಪನಿಗಳ ರಿಸಲ್ಟ್ ಅನ್ನು ಕವರ್ ಮಾಡಿದ್ದೆ. ಆ ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತವೆ, ಅವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಹಾಗೆ ಈ ವಿಡಿಯೋದಲ್ಲಿ ಆ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿಲ್ಲದೆ ಇರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 504 ಪಾಯಿಂಟ್ಸ್ ಅಥವಾ 1.25% ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಭರ್ಜರಿ ಡೌನ್ ಫಾಲ್ ಅಂತಾನೆ ಹೇಳ್ಬೋದು 1.25% ಅನ್ನ. ಇದನ್ನು ನೋಡಿದ್ರೆ ಮೇ ಬಿ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇದರ ಇಂಪ್ಯಾಕ್ಟ್ ಬೀಳುವಂತ ಸಾಧ್ಯತೆ ಇದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, 654 ಪಾಯಿಂಟ್ಸ್ ಅಥವಾ 3.5% ಡೌನ್ ಫಾಲ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ಅದು ತುಂಬಾ ಬಿಗ್ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾರಣ ರಿಸಲ್ಟ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಬಿಗ್ ಕಂಪನಿಗಳ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಬಂದಿಲ್ಲ. ಹಾಗಾಗಿ ಭರ್ಜರಿ ಪ್ರಾಫಿಟ್ ಬುಕಿಂಗ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ. ಇದರಿಂದ ನಮ್ಮ IT ಸೆಕ್ಟರ್ನ ಷೇರುಗಳು ಕೂಡ ಸುದ್ದಿಯಲ್ಲಿರುತ್ತೆ. ಬಟ್ ನಾವು ಡೈರೆಕ್ಟ್ಲಿ ಕಂಪೇರ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಇತ್ತೀಚೆಗೆ ಬಂದಂತ ರಿಸಲ್ಟ್ ಅನ್ನ ನೋಡಿದ್ವಿ, ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇತ್ತು IT ಸೆಕ್ಟರ್ನ ನಂಬರ್ಸ್ ಅಲ್ಲಿ. ಹಾಗಾಗಿ ನಾವು ಹಿಂಗೆ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ವಾಚ್ ಲಿಸ್ಟ್ ಅಲ್ಲಂತೂ ಇರಬೇಕಾಗುತ್ತೆ IT sector ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಯಾಕಂದ್ರೆ 3.64% ಡೌನ್ ಫಾಲ್ ಅಂದ್ರೆ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಹಾಗಾಗಿ IT sector ಅನ್ನ ಅಬ್ಸರ್ವ್ ಮಾಡಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ADR ಗಳ ಕಡೆ ಬಂದ್ರೆ ICICI bank ಅಲ್ಲಿ ನೋಡಬಹುದು, 1.68% ಡೌನ್ ಫಾಲ್ ಇದೆ. ಇನ್ಫೋಸಿಸ್ ಅಲ್ಲಿ 1% ಡೌನ್ ಫಾಲ್ ಇದೆ. ಹಾಗೆ HDFC bank ಅಲ್ಲಿ 1.4%. ನಂತರ ವಿಪ್ರೋದಲ್ಲೂ ಕೂಡ 1.5% ಡೌನ್ ಇದೆ. ನಂತರ ಡಾಕ್ಟರ್ ರೆಡ್ಡಿಸ್ ನೋಡಿದ್ರೆ ಅಲ್ಲೂ ಕೂಡ 1% ಡೌನ್ ಇದೆ. ಅಂದ್ರೆ ಎಲ್ಲಾನು ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ADR ಗಳು, ಅದನ್ನ ನೋಡಬಹುದು. ನಂತರ FIS DIS activities ಕಡೆ ಬಂದ್ರೆ ನಿನ್ನೆ FIS ಕಡೆಯಿಂದ ನೋಡಬಹುದು, ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ 5,130 ಕೋಟಿ. At the same time DIS 3,137 ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ ಕಂಟಿನ್ಯೂಸ್ FIS selling ಅನ್ನ ಮಾಡಿದ್ದಾರೆ. DIS ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಪೂರ್ಣ ಪ್ರಮಾಣದ ಬೈಯಿಂಗ್ ಅನ್ನ ಮಾಡೋಕ್ಕಾಗಿಲ್ಲ DIS ಕಡೆಯಿಂದನೂ ಕೂಡ ನೋಡಬಹುದು. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ SBI ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯಲ್ಲಿ ಇಲ್ಲಿ ನೋಡಬಹುದು, FCDO UK ಜೊತೆ MOU ಮಾಡ್ಕೊಂಡಿದೆ 8,100 ಕೋಟಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ SBI ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ RBL bank ಕೂಡ ಸುದ್ದಿಯಲ್ಲಿರುತ್ತೆ. ಇದಕ್ಕೆ ಕಾರಣ ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಫರ್ಮ್ ಬಹುಶಃ 7.9% ಸ್ಟೇಕ್ ಅನ್ನ ಇವತ್ತು ಬ್ಲಾಕ್ ಡೀಲ್ ಮೂಲಕ ಸೆಲ್ ಮಾಡಬಹುದು ಅನ್ನುವಂತ ರಿಪೋರ್ಟ್ ಬಂದಿದೆ. ಆ ಕಾರಣಕ್ಕಾಗಿ RBL bank ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ನೆಸ್ಲೆ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ನೆಸ್ಲೆ ಇಂಡಿಯಾ ಜೊತೆ ಡಾಕ್ಟರ್ ರೆಡ್ಡೀಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಎರಡು ಕೂಡ ಸೇರ್ಕೊಂಡು ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ದಾವೆ. ಜೊತೆಗೆ ಎರಡು ಸೇರಿ ಒಂದು ಸಬ್ಸಿಡಿಯರಿ ಮಾಡ್ಲಿಕ್ಕೆ ಹೊರಟಿದ್ದಾವೆ. Doctor Reddy's and Nestle Health Science ಅಂತ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡ್ತಿದ್ದಾವೆ ಜಾಯಿಂಟ್ ವೆಂಚರ್ ಅಲ್ಲಿ. ಆ ಕಾರಣಕ್ಕಾಗಿ ನೆಸ್ಲೆ ಇಂಡಿಯಾ ಅಂಡ್ ಡಾಕ್ಟರ್ ರೆಡ್ಡೀಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡೋದು. ಜೊತೆಗೆ ಡಾಕ್ಟರ್ ರೆಡ್ಡೀಸ್ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ 27ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ನಿನ್ನೆ ಡ್ಯೂರಿಂಗ್ the market ಈ ಅಪ್ಡೇಟ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಹಾಗಾಗಿ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ BSE limited ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಈಗಾಗಲೇ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಸೊ ಯಾವ ಕಾರಣಕ್ಕೆ ನಿನ್ನೆ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು ಅಂತ ಗೊತ್ತಿಲ್ಲ, ಬಟ್ ಒಂದು ಅಪ್ಡೇಟ್ ಬಂದಿದೆ. ಮೇ ಬಿ ಅದಕ್ಕೆ ಬಂದಿರಬಹುದು ಅಥವಾ ಬೇರೆ ಕಾರಣನೂ ಕೂಡ ಇರಬಹುದು. ಆ ಅಪ್ಡೇಟ್ ಏನಂದ್ರೆ, BSEಗೆ ಸೆಬಿ ಅಪ್ರೂವಲ್ ಸಿಕ್ಕಿದೆ. ಏನಕ್ಕೆ ಅಂತಂದ್ರೆ, research analyst and adviser administration ಬಾಡಿಯಾಗಿ ಕೆಲಸ ಮಾಡ್ಲಿಕ್ಕೆ. ಅಂದ್ರೆ stock market ಬಗ್ಗೆ ರಿಸರ್ಚ್ ಅಡ್ವೈಸರ್ಸ್ ಏನಿರ್ತಾರೆ, ರಿಸರ್ಚ್ ಅನಲಿಸ್ಟ್ ಏನಿರ್ತಾರೆ, ಅವರುಗಳ ಹೆಡ್ ಬಾಡಿಯಾಗಿ ಕೆಲಸ ಮಾಡ್ಲಿಕ್ಕೆ ಆ ಒಂದು ನ್ಯೂಸ್ ಬಂದಿದೆ. ಆ ಕಾರಣಕ್ಕಾಗಿ BSE ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ, ನೋಡೋಣ ಇವತ್ತು ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. ನಂತರ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ 192 ಕೋಟಿ ಬಿಡ್ಡಿಂಗ್ ಅಲ್ಲಿ. ಆ ಕಾರಣದಿಂದ RVNL ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲಾರ್ಸನ್ ಅಂಡ್ ಟೋಬ್ರೋ ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೋಡಬಹುದು, L&T results: net profit jumps 12% ₹2786 crore, slightly lower than street view. ಅಂದ್ರೆ ಎಕ್ಸ್ಪೆಕ್ಟೇಷನ್ ಏನಿತ್ತು ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಕಡಿಮೆ ಬಂದಿದೆ. ಸೊ ಹಾಗಾಗಿ ಕುತೂಹಲ ಅಂತ ಇದ್ದೇ ಇರುತ್ತೆ, ಯಾವ ರೀತಿ ರೆಸ್ಪಾನ್ಸ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ಹಾಗೆ ಕಂಪನಿಯ ಆರ್ಡರ್ ಬುಕ್ ನೋಡಬಹುದು, 4,90,881 ಕೋಟಿ ತಲುಪಿದೆ as on 30th June 2024. 4,90,000 ಕೋಟಿ ಆರ್ಡರ್ ಬುಕ್ ಇರುವಂತಹ ಕಂಪನಿ. ಜೊತೆಗೆ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದೆ, ನೋಡಬಹುದು. L&T warns of infrastructure slow down amid skilled labour shortage. Skilled labour shortage ಇರೋದ್ರಿಂದ ಇನ್ಫ್ರಾಸ್ಟ್ರಕ್ಚರ್ ಸ್ಲೋ ಡೌನ್ ಕೂಡ ಆಗ್ಬೋದು ಅನ್ನೋ ವಾರ್ನ್ ಕೂಡ ಮಾಡಿದೆ ಕಂಪನಿ. ಓವರ್ ಆಲ್ ನಂಬರ್ನ ಕಾರಣಕ್ಕೆ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟ್ರೈಡೆಂಟ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಅಲ್ಲಿ ರೆವೆನ್ಯೂ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಂಪ್ರೂವ್ ಆಗಿದೆ year on year, but EBIT, net profit and margins ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ ನಿನ್ನೆ. ಸೊ ಹಾಗಾಗಿ ಇವತ್ತು ಓಪನಿಂಗ್ ಇದರ ಮೇಲೆ ಇಂಪ್ಯಾಕ್ಟ್ ಇರುತ್ತೆ. ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ. ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಡೌನ್ ಆಗಿದೆ. ನಂತರ IEX ನ ರಿಸಲ್ಟ್ ನ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಳ್ಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ.
ನಂತರ PG Electroplast, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ತುಂಬಾ ಚೆನ್ನಾಗಿದೆ. ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಸೊ ನೋಡೋಣ, ನಿನ್ನೆ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಇವತ್ತು ಕೂಡ ಅಂತ. ಯಾಕಂದ್ರೆ ರಿಸಲ್ಟ್ ಅಂತೂ ಚೆನ್ನಾಗಿದೆ, ಸಾಲಿಡ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು ಡೀಟೇಲ್ ಆಗಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಟಾಪ್ ಅಲ್ಲಿ ಇದೆ, ಅದೊಂದು ರಿಸ್ಕ್ ಕೂಡ ಹೌದು ಟಾಪ್ ಅಲ್ಲಿ ಇರೋದ್ರಿಂದ. ಬಟ್ ರಿಸಲ್ಟ್ ಅಂತೂ ಸ್ಟ್ರಾಂಗ್ ರಿಸಲ್ಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ನಂತರ HFCL result ಕೂಡ ಬಂದಿದೆ. HFCL ಕೂಡ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಈ ಕಂಪನಿ ಟೆಲಿಕಮ್ಯುನಿಕೇಶನ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈ ರೀತಿ ಇದೆ ಪರ್ಫಾರ್ಮೆನ್ಸ್. ಸ್ವಲ್ಪ ರಿಸ್ಕಿ ಪ್ಯಾಟರ್ನ್ ಅಂತ ಕಾಣಿಸುತ್ತೆ. ಹಾಗಾಗಿ ಡೀಟೇಲ್ ಆಗಿ ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಬಟ್ ರಿಸ್ಕಿ, ಅದು ಕೂಡ ಗಮನದಲ್ಲಿರಲಿ. ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಂತರ CMS info systems, ಈ ಕಂಪನಿಯ ರಿಸಲ್ಟ್ ಕೂಡ ಚೆನ್ನಾಗಿದೆ. ಬಟ್ ಮಾರ್ಜಿನ್ಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಎಕ್ಸ್ಪೆಕ್ಟೇಷನ್ ಅನ್ನು ಕೂಡ ಮೀಟ್ ಮಾಡೋಕ್ಕಾಗಿಲ್ಲ. ಇನ್ನು ಎಬಿಟಾ, ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಸ್ಲೈಟ್ಲಿ ಅಪ್ ಆಗಿದೆ. ರೆವೆನ್ಯೂ ವೈಸ್ ಕೂಡ ಪರ್ಫಾರ್ಮೆನ್ಸ್ ಅಪ್ ಆಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಕೊಡುತ್ತೆ ಇದರ ನಂಬರ್ಸ್ಗೆ ಅಂತ. ನಂತರ ಕ್ರಾಫ್ಟ್ಸ್ಮನ್ ಆಟೋಮೇಷನ್, ಮೊನ್ನೆ ನಾನು ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ಅಲ್ಲೂ ಕೂಡ ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟಾ, ಮಾರ್ಜಿನ್, ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 2021ರಿಂದ ಇಲ್ಲಿವರೆಗೂ. ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ಲಾಸ್ಟ್ ವೀಕ್ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ ಸಂಡೇ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ನೋಡಬಹುದು. ನಂತರ VST industries ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ, ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ಇವತ್ತು ಬೋರ್ಡ್ ಮೀಟಿಂಗ್ ಇದೆ. ಬೋರ್ಡ್ ಮೀಟಿಂಗ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಏನಾದರೂ during the market board meeting ನ ಔಟ್ಕಮ್ ಅನೌನ್ಸ್ ಆದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲೂ ಕೂಡ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ಹಾಗಾಗಿ ಅಬ್ಸರ್ವ್ ಮಾಡಿ. ನಿನ್ನೆ ಅಂತೂ ಭರ್ಜರಿ ಡೌನ್ ಫಾಲ್ ಕಂಡು ಬಂದಿತ್ತು. 14, ಸಾರಿ, 16% ಡೌನ್ ಫಾಲ್ ಕಂಡು ಬಂದಿದೆ. 5900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇವತ್ತು ಅಬ್ಸರ್ವ್ ಮಾಡಿ, ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಏನ್ ಡಿಸಿಷನ್ ತಗೊಳುತ್ತೆ ಕಂಪನಿಯ ಬೋರ್ಡ್ ಅಂತ. ನಂತರ KSB limited, ಇದರ ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ ಇದೆ ಇವತ್ತು. ಸ್ಟಾಕ್ ಪ್ರೈಸ್ ಏನಿದೆ 4989 ಅಥವಾ 5000, ಇದು 1000 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಇನ್ ಕೇಸ್ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಡೌನ್ ತೋರಿಸುತ್ತೆ. ಅದಕ್ಕಾಗಿ ಭಯಪಡುವಂತ ಅವಶ್ಯಕತೆ ಇಲ್ಲ. ಅಡಿಷನಲ್ ಶೇರುಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸ್ತಾ ಇರುತ್ತೆ. ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಇದು ಜಸ್ಟ್ ಕಾರ್ಪೊರೇಟ್ ಆಕ್ಷನ್ ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ ಅಷ್ಟೇ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. But number of shares increase ಆಗುತ್ತೆ. ಸೊ ಒಂದು ಶೇರ್ ಇರೋದು ಐದು ಶೇರ್ ಆಗುತ್ತೆ. ಹಾಗಾಗಿ 1000 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. 17,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನುವಂಥದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಪೀಕ್ ಅಲ್ಲಿ ಇದೆ ಸ್ಟಾಕ್, ಅದು ಕೂಡ ನೋಡಬಹುದು. ಇಂಥ ಸಮಯದಲ್ಲಿ ಎಂಟರ್ ಆಗೋದು ರಿಸ್ಕಿ, ಬಟ್ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ತುಂಬಾ ಕಂಪನಿಗಳ ರಿಸಲ್ಟ್ ಇದೆ, ನೋಡಬಹುದು. ಅವಾಸ್ ಫೈನಾನ್ಷಿಯಲ್ಸ್ ಇದೆ, ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಇದೆ, ಅದಾನಿ ಗ್ರೀನ್ ನ ರಿಸಲ್ಟ್ ಇದೆ, ನಂತರ ಅಶೋಕ್ ಲೇಲ್ಯಾಂಡ್ ರಿಸಲ್ಟ್ ಇದೆ, AU small finance bank, Canara ಬ್ಯಾಂಕ್ನ ರಿಸಲ್ಟ್ ಇದೆ, ಸೈಯಂಟ್ ರಿಸಲ್ಟ್ ಇದೆ, DLF ಇದೆ, ಜ್ಯೋತಿ ಲ್ಯಾಬ್ ಇದೆ, ಲಾರಸ್ ಲ್ಯಾಬ್ಸ್ ಇದೆ, LT foods ಇದೆ, ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಇದೆ, ಎಂಫಸಿಸ್ನ ರಿಸಲ್ಟ್ ಇದೆ, ನೆಸ್ಲೆಯ ರಿಸಲ್ಟ್ ಇದೆ, ನೆಟ್ಫ್ಲಿಕ್ಸ್ ಇದೆ, PNB housing ಇದೆ, ಪ್ರಾಜ್ ಇಂಡಸ್ಟ್ರೀಸ್ನ ರಿಸಲ್ಟ್ ಇದೆ, ರಾಮ್ಕೋ ಸಿಮೆಂಟ್ ಇದೆ, ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ನ ರಿಸಲ್ಟ್ ಇದೆ, ಟೆಕ್ ಮಹೀಂದ್ರಾ ರಿಸಲ್ಟ್ ಇದೆ, ತಂಗಮಾಯಿಲ್ ರಿಸಲ್ಟ್ ಇದೆ. ನಿನ್ನೆ ಗೋಲ್ಡ್ ರಿಲೇಟೆಡ್ ಸ್ಟಾಕ್ಗಳನ್ನ ಕವರ್ ಮಾಡಿದಾಗ ಇದನ್ನ ಕವರ್ ಮಾಡಿದ್ದೆ, ಇದರ ರಿಸಲ್ಟ್ ಕೂಡ ಇದೆ. ಇವತ್ತು ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ರಿಸಲ್ಟ್ ಇದೆ, UTI AMC result ಇದೆ, ವೀನಸ್ ಪೈಪ್ಸ್ ರಿಸಲ್ಟ್ ಇದೆ, ವಿವಾಂತ VST industries ನ ರಿಸಲ್ಟ್ ಕೂಡ ಇದೆ. ಇವತ್ತು ಸ್ಟಾಕ್ ಸ್ಪ್ಲಿಟ್ ಅಂಡ್ ರಿಸಲ್ಟ್ ಎರಡು ಕೂಡ ಈ ಕಂಪನಿದಿದೆ. ನೋಡೋಣ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ. ವೆಸ್ಟ್ ಲೈಫ್ ರಿಸಲ್ಟ್ ಇದೆ. ಇದು ಎಲ್ಲ ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ನೋಡಬಹುದು, ಗಿಫ್ಟ್ ನಿಫ್ಟಿಯಲ್ಲಿ ಭರ್ಜರಿ ಡೌನ್ ಫಾಲ್ ಕಂಡು ಬರ್ತಾ ಇದೆ. ನಿಯರ್ಲಿ 1% ಅಥವಾ 229 ಪಾಯಿಂಟ್ಸ್ ಡೌನ್ ಫಾಲ್ ಗಿಫ್ಟ್ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ನೋಡ್ಬೋದು, ಎಸ್ಪೆಷಲಿ ನಿಕ್ಕೈ ಅಂತೂ 1043 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ, 2.5%. ಅಂದ್ರೆ ಇತ್ತೀಚೆಗೆ ಜಪಾನ್ನ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಹಾಗಾಗಿ ತುಂಬಾ ಜಾಸ್ತಿನೇ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಕಾಣ್ತಾ ಇದೆ ಅಲ್ಲಿ. ಬೇರೆ ಮಾರ್ಕೆಟ್ಗಳು ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ, ಎಸ್ಪೆಷಲಿ ಏಷ್ಯನ್ ಮಾರ್ಕೆಟ್ಸ್. ಹಾಗಾಗಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ನಮ್ಮ ಮಾರ್ಕೆಟ್ ಮೇಲೆ ಆಗುವಂತ ಲಕ್ಷಣ ಅಂತೂ ಕಾಣ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಂತ. ನೋಡಿ, market down performance expected, unexpected ಏನಲ್ಲ. ಸೊ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾವ ಸ್ಟಾಕ್ಗಳಲ್ಲಿ ಭರ್ಜರಿ ರ್ಯಾಲಿ ಬಂದಿತ್ತು ಅಂತಹ ಕಡೆ 10, 20, 30% ಕರೆಕ್ಷನ್ ಬಂದೇ ಬರುತ್ತೆ. ಇವತ್ತು ಬಂದಿಲ್ಲ ಅಂದ್ರೆ ಇನ್ನು ಮುಂದಿನ ದಿನದಲ್ಲಾದ್ರೂ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಬೇಡ. ಹಾಗಾಗಿ ನಾವಂತೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ as a long term investor. ಹಾಗಾಗಿ ಜಸ್ಟ್ ಒಳ್ಳೆ ಕಂಪನಿಗಳನ್ನ ಹೋಲ್ಡ್ ಮಾಡಬೇಕು, ಅದು ಬೀಳಿ ಏಳಿ. ಯಾಕಂದ್ರೆ ಯಾವಾಗ ಬೀಳುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಇನ್ ಕೇಸ್ ಇಂಥ ದಿನನೇ ಬೀಳುತ್ತೆ ಅಂತ ಗೊತ್ತಾದ್ರೆ ಮುಂಚೆನೆ ಎಕ್ಸಿಟ್ ಆಗ್ಬೋದು. ಬಟ್ ಯಾವಾಗ ಬೀಳುತ್ತೆ, ಯಾವಾಗ ಏಳುತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಮಾಡಬೇಕಾಗಿರೋದಿಷ್ಟೇ ಸಿಂಪಲ್ ಥಿಂಗ್ಸ್, ಒಳ್ಳೆ ಕಂಪನಿಗಳನ್ನ ಬೈ ಮಾಡಿ ಜಸ್ಟ್ ಹೋಲ್ಡ್ ಮಾಡಬೇಕು. ಆಗ ನಮಗೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ ಒನ್ಸ್ ರಿಕವರ್ ಆದಾಗ ಮಾರ್ಕೆಟಲ್ಲಿ. ಅದನ್ನ ನೀವೆಲ್ಲರೂ ಮಾಡ್ತೀರಿ ಅಂದ್ಕೊಳ್ತೀನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.